ಶ್ರೀಕೃಷ್ಣ ಭವನ ಅವ್ರಿಗೆ ಮಾಡಿಕೊಡ್ಬೇಕು ಅನ್ನೋ ಒಂದು ವಿಚಾರವನ್ನ ತಮ್ಮೆಲ್ಲರ ಪರವಾಗಿ ಅವರಿಗೆ ನಾನು ಮನವಿ ಮಾಡ್ತೇನೆ. ನಾನು ಕೂಡ ನನ್ನ ಎಂ ಪಿ ಲಾಡ್ನಿಂದ ಅವರಿಗೆ ಐವತ್ತು ಲಕ್ಷ ರೂಪಾಯಿಗಳನ್ನ ಕೂಡ ಇದಕ್ಕೆ ಕೊಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ. ದುಷ್ಟ ಶಕ್ತಿಗಳು ಸಂಹಾರ ಆಗಬೇಕು, ಶಿಷ್ಟರನ್ನ ಉಳಿಸಬೇಕು. ಇದೇ ಅವರಿಗೆ ಇದ್ದಂತ ಪರಿಕಲ್ಪನೆ, ಇದೇ ಅವರಿಗೆ ಇದ್ದಂತ ಜೀವನದ ಪರಮ ಗುರಿ. ಅದನ್ನ ಇಡೀ ಅವರ ಜೀವನದಲ್ಲಿ ಅವರು ಮಾಡಿದ್ದಾರೆ. ಬಾಲ್ಯದಿಂದ ಹಿಡಿದು ಯಾವ ರೀತಿ ತಾಯಿ ತಂದೆಗೆ ಒಬ್ಬ ಮಗನಾಗಿ ಕೆಲಸ ಮಾಡಬೇಕು ಅಂತ ತೋರಿಸ್ಕೊಟ್ಟಿದ್ದಾರೆ. ಅವರನ್ನ ಸಾಕಿದ ತಾಯಿಗೆ ಯಾವ ರೀತಿ ಪ್ರೀತಿಯನ್ನ ತೋರಿಸ್ಬೇಕು ಅನ್ನುವಂಥದ್ದನ್ನ ತೋರಿಸ್ಕೊಟ್ಟಿದ್ದಾರೆ.
ದಯವಿಟ್ಟು ಡಿ ಸಿ ಅವರೇ, ಕೆಲವರೆಲ್ಲ ಈಗ ಅನುದಾನ ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ, ಅದೆಲ್ಲ ದಯವಿಟ್ಟು ನೋಟ್ ಮಾಡಿಕೊಂಡು ದಯವಿಟ್ಟು ಆ ಭವನಕ್ಕೆ ದಯವಿಟ್ಟು ಅದ್ ನೆನಪಿರ್ಬೇಕು. ಇಲ್ಲಿ ಬಂದಾಗ ಎಕ್ಸೈಟ್ ಆಗಿ ಮಾತಾಡೋದಲ್ಲ. ಈಗ ದಯವಿಟ್ಟು ಈ ಸಮುದಾಯದವರೆಲ್ಲ ಮುನೇಗೌಡ್ರೆ ನೆನ್ಪಿಟ್ಕೋಬೇಕು ಗೌಡ್ರೆ, ನೆನ್ಪಿಟ್ಕೊಂಡು ಅದೇನು ಮೊತ್ತ ಇದೆಯೋ ತಾವು ಫಸ್ಟ್ ಕಲೆಕ್ಟ್ ಮಾಡಿ, ಮತ್ತೆ ನಾನು ಸರ್ಕಾರಕ್ಕೆ ಹೋಗಿ ನಾನು ತಗೊಂಬಂದು ಭವನವನ್ನ ನಾನು ಪೂರ್ಣ ಮಾಡ್ತೇನೆ. ಎಸ್, ಸಮುದಾಯದ ಜೊತೆ ಇಲ್ಲ ಯಾಕೆ ಅಂತ ಹೇಳ್ತೀನಿ. ಒಂದು, ನಾನು ರಾಜಕಾರಣಕ್ಕೆ ಹೊಸಬನೇ ಇರ್ಬೋದು, ನನಗೆ ರಾಜಕಾರಣ ಇವತ್ತು ಗೊತ್ತಿಲ್ಲ, ನನಗೆ ಸುಳ್ಳು ಹೇಳೋದು ಗೊತ್ತಿಲ್ಲ. ಆಗುತ್ತೆ ಅಂದ್ರೆ ಆಗುತ್ತೆ ಅಂತೀನಿ, ಇಲ್ಲ ಅಂದ್ರೆ ಇಲ್ಲ ಅಂತೀನಿ. ಯಾಕೆ ಅಂದ್ರೆ ನಾನು ಎಲ್ಲ ವೇದಿಕೆಯಲ್ಲಿರೋ ಮುಖಂಡರಿಗೆ ಹೇಳಿ, ನಾನು ಕನ್ನಡ ಕಲ್ಚರ್ ಡಿಪಾರ್ಟ್ಮೆಂಟ್ ಇನ್ಚಾರ್ಜ್ ಯಾರು ಸರ್? ಯಾರು ಪ್ರೋಗ್ರಾಮ್ ನಡೆಸೋದು ಗೊತ್ತೇನ್ರಿ ನಿಮ್ಗೆ? ಹಾ, ಪ್ರೋಟೋಕಾಲ್ ಫಾಲೋ ಮಾಡೋದು ಗೊತ್ತಾ? ಗೊತ್ತಾ ನಿಮ್ಗೆ? ಒಂದ್ ಸರ್ಕಾರಿ ಕಾರ್ಯಕ್ರಮದ ಪ್ರೋಟೋಕಾಲ್ ಬಗ್ಗೆ ಗೊತ್ತಿಲ್ವಾ ನಿಮ್ಗೆ? ಅಲ್ವಾ? ಸ್ವಲ್ಪ ಪ್ರೋಟೋಕಾಲ್ ಫಾಲೋ ಮಾಡಬೇಕು. ನಾನೆಲ್ರಿಗೂ ಹೇಳ್ತಾ, ಈ ಸಮುದಾಯದ ಜೊತೆ ನಾವಿದ್ದೀವಿ. ಮತ್ತೊಮ್ಮೆ ಚಿಕ್ಕಬಳ್ಳಾಪುರದಲ್ಲಿ ಧರ್ಮವನ್ನ ಕಾಪಾಡಿದಂತ ಶ್ರೀಕೃಷ್ಣ, ನನ್ನ ಪಾಲಿನ ಶ್ರೀಕೃಷ್ಣ ಪರಮಾತ್ಮ ಎಂ ಸಿ ಎಸ್ ಅವ್ರಿಗೆ ಅಭಿನಂದನೆ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.